ಸ್ನೇಹಿತರೆ ನಮಸ್ಕಾರ. ಲೋಕಸಭೆ ಚುನಾವಣೆಯಲ್ಲಿ HD Kumaraswamy, HD Deve Gowda ಮತ್ತು ಬಿಜೆಪಿ ನಾಯಕರು, ಕೆಲವೊಂದು ಬಿಜೆಪಿ ನಾಯಕರು ಮಾಡಿದಂಥ ಪ್ಲಾನ್ ಯಶಸ್ವಿ ಆಯಿತು. ಅದೇನು ಅಂತ ಹೇಳಿದ್ರೆ, ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh ಅವರನ್ನ ಸೋಲಿಸಬೇಕು, ಮಟ್ಟ ಹಾಕಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಡಾಕ್ಟರ್ CN Manjunath ಅವರನ್ನ ಬಿಜೆಪಿಯಿಂದ, ಜೆಡಿಎಸ್ನ ರಕ್ತ ಅವರ ದೇಹದಲ್ಲಿ ಹರಿತಾ ಇದ್ರೂ ಕೂಡ ಬಿಜೆಪಿಯಿಂದ ಅವರನ್ನ ಕಣಕ್ಕಿಳಿಸಿ ಬಿಜೆಪಿಯ ಸಂಸದನಾಗಿ ಆಯ್ಕೆ ಮಾಡೋದ್ರ ಮೂಲಕ ಒಂದು ದೊಡ್ಡ ಸಾಧನೆಯನ್ನೇ ಮಾಡಿದ್ರು. ಈ ಮೂಲಕ ಅಂದು HDK, HDD ಮತ್ತು ಬಿಜೆಪಿಯ ಒಂದಷ್ಟು ಜನ ನಾಯಕರು ಮಾಡಿದಂಥ ಸ್ಟ್ರಾಟಜಿ ವರ್ಕೌಟ್ ಆಗಿತ್ತು. ಈ ಮೂಲಕ DK Shivakumar ಅವರ ಇಡೀ ಬಂಡೆಯನ್ನೇ ಸ್ಫೋಟಗೊಳಿಸಬೇಕು, ಬಂಡೆಯನ್ನು ಪುಡಿ ಮಾಡಬೇಕು ಅನ್ನುವಂತಹ ಈ ದೋಸ್ತಿಗಳ ಛಲ ಏನಿತ್ತು ಇದು ವರ್ಕೌಟ್ ಆಗಿತ್ತು, ಫಲಪ್ರದ ಆಗಿತ್ತು. ಆದರೆ ಈಗ ಮತ್ತೆ ಅದೇ ರೀತಿಯಾದಂಥ ಸ್ಟ್ರಾಟಜಿಯನ್ನ ಮತ್ತೊಂದು ಕಡೆಯ ಚುನಾವಣೆಯಲ್ಲಿ ಮಾಡ್ತಿದ್ದಾರೆ, ಅದೇ ಚನ್ನಪಟ್ಟಣದ ಉಪಚುನಾವಣೆಯಲ್ಲಿ. ಹೌದು, ಈಗಾಗಲೇ ಮಂಡ್ಯದಿಂದ ಸಂಸದರಾಗಿ ಆಯ್ಕೆಯಾಗಿ ಕೇಂದ್ರದ ಸಚಿವರೂ ಕೂಡ ಆಗಿರುವಂತಹ HD ಕುಮಾರಸ್ವಾಮಿಯವರ ವಿಧಾನಸಭಾ ಕ್ಷೇತ್ರ ತೆರವಾಗಿದೆ. ಅವರು ಈಗಾಗಲೇ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಇಲ್ಲಿ ಅನಿವಾರ್ಯವಾಗಿ ಬೈ ಎಲೆಕ್ಷನ್ ಆಗಬೇಕು. ಈ ಬೈ ಎಲೆಕ್ಷನ್ನಲ್ಲಿ ಯಾವ್ಯಾವ ಪಕ್ಷದ ಕ್ಯಾಂಡಿಡೇಟ್ಗಳು ಯಾರು ಅನ್ನುವಂಥ ಕುತೂಹಲ ಇದೆ. ಈಗಾಗಲೇ ಕಾಂಗ್ರೆಸ್ ಮತ್ತು ದೋಸ್ತಿ ನಾಯಕರ ನಡುವೆ ಭಾರಿ ಚರ್ಚೆಗಳು, ಕುತೂಹಲಗಳು ಕೂಡ ಗರಿಗೆದರಿದ್ದಾವೆ. ಈಗಾಗಲೇ HD ಕುಮಾರಸ್ವಾಮಿಯವರು ನಿರಂತರವಾದಂತಹ ಓಡಾಟವನ್ನ ಇಲ್ಲಿ ಮಾಡಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ಮತ್ತು ಇಲ್ಲಿ ತನ್ನ ಸ್ಥಾನವನ್ನ, ಅಂದರೆ ತಾನಿವಾಗ ಶಾಸಕ ಆಗಿದ್ದ ಅಲ್ವಾ, ಆಗಿದ್ದಂತಹ ಆ ಸ್ಥಾನವನ್ನ ಮತ್ತೆ ಪಡಿಬೇಕು, ಮತ್ತೆ ಚನ್ನಪಟ್ಟಣವನ್ನು ಉಳಿಸ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ತಮ್ಮದೇ ಆದಂಥ ರಣತಂತ್ರವನ್ನು ರೂಪಿಸ್ತಿದ್ದಾರೆ. ಅದಕ್ಕೋಸ್ಕರ ದೆಹಲಿಯಲ್ಲಿ ಅಮಿತ್ ಶಾ, ಮೋದಿ ಮತ್ತು ಸಂತೋಷ್ ಜಿ ಹೀಗೆ ಒಬ್ಬರಾದ್ಮೇಲೆ ಒಬ್ಬರ ಜೊತೆಗೆ ಮಾತುಕತೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಈ ನಡುವೆ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಯಾರು ಅನ್ನುವಂಥ ಕುತೂಹಲ ಸಹಜವಾಗಿ ಎಲ್ಲರಲ್ಲೂ ಕೂಡ ಇದೆ. ಆದರೆ ಮೇಲ್ನೋಟಕ್ಕೆ DK Shivakumar ಅವರ ಫ್ಯಾಮಿಲಿಯಿಂದನೇ ಯಾರಾದರೂ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಬಟ್ ಅವರು ಅಲ್ಲಾಗಿ ಎಳಿತಿದ್ದಾರೆ. ಕೊನೆ ಕ್ಷಣದಲ್ಲಿ ಏನ್ ಬೇಕಾದರೂ ಆಗಬಹುದು. ಹೈಕಮಾಂಡ್ ನಿಲ್ಲಿಕ್ಕೆ ಹೇಳ್ತು, ಹಾಗಾಗಿ ನಿಲ್ತಿದ್ದೀವಿ ಅಂತ ಹೇಳ್ಬಿಟ್ಟು ಒಂದು ಮಾತು ಹೇಳಿದ್ರೆ ಮುಗ್ದೇ ಹೋಯ್ತು. ಜೊತೆಗೆ ಯೋಗೀಶ್ವರ್ ಮೇಲೆ ಸೇಡು ತೀರಿಸಿಕೊಳ್ಳುವಂತಹ ಹಪಾಪಿಯಲ್ಲಿರುವಂತಹ ಮತ್ತು ಕುಮಾರಸ್ವಾಮಿಯ ಮೇಲೂ ಕೂಡ ಸೇಡನ್ನು ತೀರಿಸಿಕೊಳ್ಬೇಕು ಅನ್ನುವಂಥ ಹಪಾಪಿಯಲ್ಲಿರುವಂತಹ ಈ ನಾಯಕರಿಗೆ ಇದೊಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಇದು ಒಂದು ಭಾಗ. ಇನ್ನು ಎರಡನೇ ಭಾಗವಾಗಿ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ಮುಂದೆ ಈ ಚನ್ನಪಟ್ಟಣ ವಿಧಾನಸಭೆ ಚುನಾವಣೆಯಲ್ಲಿ ಯಾವ್ಯಾವ ಪಕ್ಷದಿಂದ ಯಾರು ಸ್ಪರ್ಧಿಗಳು ಆಗ್ತಾರೆ, ಅವರ ಪ್ಲಸ್ಸು ಮೈನಸ್ಸು ಏನು, ಹಾಗೇನೆ ದೋಸ್ತಿ ನಾಯಕರು ಮಾಡಿರುವಂಥ ಸ್ಟ್ರಾಟಜಿ ಏನು, ಇದರ ಬಗ್ಗೆ ಭಾರಿ ಚರ್ಚೆ ಆಗ್ತಿದೆ. ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈಗ ನೇರವಾಗಿ ನಾನು ವಿಚಾರಕ್ಕೆ ಬರೋದಾದ್ರೆ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಈಗ ಉಪಚುನಾವಣೆ ನಡೀಲೇಬೇಕು. ಕಾರಣ HD ಕುಮಾರಸ್ವಾಮಿಯವರು ಅಲ್ಲಿನ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಇಲ್ಲಿಂದ ಯಾರು ಅಖಾಡಕ್ಕೆ ಬರ್ತಾರೆ, ಇಳಿತಾರೆ ಅನ್ನುವಂಥ ಕುತೂಹಲ ಸಹಜವಾಗಿ ಇದೆ.
ಕಳೆದ ಒಂದು 15 ದಿನದಿಂದ dkshivakumar ಇಲ್ಲಿ ನಿರಂತರವಾದಂಥ ಓಡಾಟವನ್ನು ಮಾಡ್ತಿದ್ದಾರೆ. ಈಗಾಗಲೇ 4ರಿಂದ 5 ಸಲ ಚನ್ನಪಟ್ಟಣಕ್ಕೆ ಬಂದಿರುವಂಥ dkshivakumar ಚನ್ನಪಟ್ಟಣವನ್ನು ವಶಪಡಿಸಿಕೊಳ್ಳಬೇಕು ಮತ್ತು ಸೋತ ಜಾಗದಲ್ಲಿ ಗೆದ್ದು ತೋರಿಸಬೇಕು ಅನ್ನುವಂಥ ಹಠದಿಂದ dkshivakumar ಇಲ್ಲಿ ಮೊದಲಿಗೆ dk Suresh ಅವರನ್ನ ಕಣಕ್ಕೆ ಇಳಿಸ್ತಾರೆ ಅನ್ನುವಂಥ ಮಾತು ಕೇಳಿಬಂತು. ಅದಾದ ಬಳಿಕ ಸ್ವತಃ dkshivakumar ಅವರೇ ಕಣಕ್ಕೆ ಇಳಿತಾರೆ ಅನ್ನುವಂಥ ಮಾತು ಬಂತು. ಇದೂ ಆದ ಬಳಿಕ dkshivakumar ಮಗಳು ಇಲ್ಲಿಂದ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥ ಮಾತು ಬಂತು. ಈಗ ಅವೆಲ್ಲದರ ನಡುವೆ ದೋಸ್ತಿ ನಾಯಕರು ಮಾತ್ರ ಒಂದು ಭರ್ಜರಿ ರಣತಂತ್ರವನ್ನೇ ರೂಪಿಸಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ಸಕ್ಸಸ್ ಆದಂಥ ಫಾರ್ಮುಲಾವನ್ನು ಇಲ್ಲೂ ಕೂಡ ಅಳವಡಿಸೋದಕ್ಕೆ ಚಿಂತನೆಯನ್ನು ಮಾಡಿದ್ದಾರೆ. ಈ ಮೂಲಕ ರಾಜಕೀಯವಾಗಿ ಮತ್ತೊಂದು ಮೈಲಿಗಲ್ಲನ್ನು ಸ್ಥಾಪಿಸುವಂತಹ ಮುನ್ನುಡಿಗೆ ಇವರು ಒಂದು ಶರ ಬರೆದಿದ್ದಾರೆ ಅಂತಲೇ ಹೇಳ್ಬೋದು. ಏನದು? ಚನ್ನಪಟ್ಟಣ ಉಪಚುನಾವಣೆ ಮತಗಜಗಳ ಹೋರಾಟದ ಜೊತೆಗೆ ವದಂತಿಗಳ ಕೇಂದ್ರ ಬಿಂದು ಕೂಡ ಆಗಿದೆ. ಒಕ್ಕಲಿಗ ನಾಯಕರಾದಂತಹ HD Kumaraswamy ಹಾಗೂ dkshivakumar ನಡುವೆ ನಡೀತಿರುವಂತಹ ನೇರವಾದಂತಹ ಹೋರಾಟ ಇದು. ಒಕ್ಕಲಿಗ ಅಭ್ಯರ್ಥಿಗಳನ್ನೇ ಆಯ್ಕೆ ಮಾಡೋದಕ್ಕೆ ಯೋಜನೆಯನ್ನು ಮಾಡಿಕೊಳ್ಳಲಾಗಿದೆ. ಹೀಗಾಗಿ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಒಕ್ಕಲಿಗರ ಪ್ರಾಬಲ್ಯವಿರುವಂತಹ ನಾಯಕರಿಬ್ಬರ ನಡುವೆ ಪ್ರತಿಷ್ಠೆಯ ಫೈಟ್ ನಡೆಯಲಿದೆ ಅನ್ನುವಂಥ ಮುನ್ಸೂಚನೆ ಸಿಗ್ತಾ ಇದೆ. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ dkshivakumar ಸ್ಪರ್ಧಿಸುವಂತ ಸಾಧ್ಯತೆ ಇರೋದ್ರಿಂದ dk ಸಹೋದರರು ಇಲ್ಲಿ ನಿರಂತರವಾದಂಥ ಓಡಾಟವನ್ನು ಮಾಡ್ತಿದ್ದಾರೆ. ಆದರೆ dk brothers ಅನ್ನ ಕಟ್ಟಿ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿಯ ಪಕ್ಷ ಈಗ ಭಾರಿ ಅಚ್ಚರಿಯ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋದ್ರ ಮೂಲಕ ಒಂದು ಶಾಕಿಂಗ್ ಮತ್ತು ಸರ್ಪ್ರೈಸಿಂಗ್ ಆಗಿ ಒಂದು ಹೆಸರನ್ನು ಘೋಷಣೆ ಮಾಡುವಂತ ಸಾಧ್ಯತೆ ಇದೆ. ಈಗಾಗಲೇ ಬೆಂಗಳೂರು ಗ್ರಾಮಾಂತರದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ dk Suresh ಅವರನ್ನು ಸೋಲಿಸೋದ್ರಲ್ಲಿ ಇದೇ ಮೈತ್ರಿ ನಾಯಕರು ಯಶಸ್ವಿಯಾಗಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ CN Manjunath ಅವರು ಅಭೂತಪೂರ್ವವಾದಂಥ ಗೆಲುವನ್ನು ಸಾಧಿಸೋದ್ರ ಮೂಲಕ ಒಂದು ವೇಳೆ dkshivakumar ಚನ್ನಪಟ್ಟಣದಲ್ಲಿ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿ ಅವರನ್ನ ಮಟ್ಟ ಹಾಕೋದಕ್ಕೆ ಇದೇ ಮಂಜುನಾಥ್ ಅವರನ್ನು ಬಳಕೆ ಮಾಡಲಾಗುತ್ತೆ ಅನ್ನುವಂಥ ಮುನ್ಸೂಚನೆ ಸಿಗ್ತಾ ಇದೆ. ಅದು ಹೇಗೆ ಅಂತ ಹೇಳಿ ಹೇಳಿದ್ರೆ, ಈ ಉಪಚುನಾವಣೆಯಲ್ಲಿ dkshivakumar ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡೋದೇ ಹೌದಾ ಅಂತ ಆದ್ರೆ ಕಾಂಗ್ರೆಸ್ನ ಮಹಿಳಾ ಮತದಾರರನ್ನ ಸೆಳೆಯುವ ನಿಟ್ಟಿನಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಅಭ್ಯರ್ಥಿಗಳು ಸಂಸದ ಡಾಕ್ಟರ್ CN Manjunath ಅವರ ಪತ್ನಿಯನ್ನ ಅಭ್ಯರ್ಥಿಯಾಗಿ ಕಣಕ್ಕಿಳಿಸೋದಕ್ಕೆ ಚಿಂತನೆಯನ್ನ ಮಾಡಿದೆ. ಹೌದು, ದೇವೇಗೌಡರ ಪುತ್ರಿ ಅನಸೂಯ ಅವರನ್ನ ಮೈತ್ರಿ ಅಭ್ಯರ್ಥಿಯಾಗಿ ಈ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸುವಂತಹ ಅಥವಾ ಕಣಕ್ಕೆ ಇಳಿಸುವಂತಹ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಮೈತ್ರಿ ಪಕ್ಷಗಳ ನಾಯಕರ ಜೊತೆಗೆ ಚರ್ಚೆ ನಡೀತಾ ಇದೆ. HD Kumaraswamy ಅಂತೂ ನಿರಂತರವಾದಂತಹ ಚರ್ಚೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಒಂದು ವೇಳೆ ಅನಸೂಯ ಅವರನ್ನ ಕಣಕ್ಕಿಳಿಸಿದ್ರೆ ಯಾವೆಲ್ಲ ಪ್ರಯೋಜನಗಳು ಆಗಬಹುದು ಅನ್ನೋದ್ರ ಬಗ್ಗೆ ಈಗ ಲೆಕ್ಕಾಚಾರಗಳು ಮತ್ತು ಸೋಲು ಗೆಲುವಿನ ಲೆಕ್ಕಾಚಾರಗಳು ನಡೀತಾ ಇದ್ದಾವೆ. ಉಭಯ ಪಕ್ಷಗಳ ನಾಯಕರು ಕೂಡ ಈ ಚಿಂತನೆಯಲ್ಲಿ ತೊಡಗಿಕೊಂಡಿದ್ದಾರೆ. ಈಗಷ್ಟೇ ಲೋಕಸಭೆ ಚುನಾವಣೆಯಲ್ಲಿ ಗೆಲುವು ಸಾಧಿಸಿರುವಂತಹ NDA ಮೈತ್ರಿಕೂಟದಿಂದ HD Kumaraswamy ಕೇಂದ್ರ ಸಚಿವರು ಕೂಡ ಆಗಿದ್ದಾರೆ. ಜೊತೆಗೆ ಚನ್ನಪಟ್ಟಣದಲ್ಲಿ ರಾಜೀನಾಮೆಯಿಂದ ತೆರವಾಗಿರುವಂತಹ ಶಾಸಕ ಸ್ಥಾನಕ್ಕೆ ನಡೆಯಲಿರುವಂತಹ ಉಪಚುನಾವಣೆಯಲ್ಲಿ ತಮ್ಮದೇ ಫ್ಯಾಮಿಲಿಯ ಒಂದು ಕುಡಿಯನ್ನು ತಂದು ನಿಲ್ಲಿಸೋದ್ರ ಮೂಲಕ, ಅದು ಕೂಡ ತನ್ನ ಸಹೋದರಿ ಕುಮಾರಸ್ವಾಮಿಯವರ ಸಹೋದರಿಯನ್ನೇ ನಿಲ್ಲಿಸೋದ್ರ ಮೂಲಕ ಇಲ್ಲಿ ಕಂಪ್ಲೀಟಾಗಿ ಆಪರೇಷನ್ ಅನ್ನೇ ಚೇಂಜ್ ಮಾಡಬೇಕು ಅನ್ನುವಂತಹ ನಿರ್ಧಾರಕ್ಕೆ ಬಂದಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಕ್ಷೇತ್ರದಲ್ಲಿ ಜೆಡಿಎಸ್ ಉಳಿಸಿಕೊಳ್ಳೋದು ಕೂಡ HDKಗೆ ಪ್ರತಿಷ್ಠೆಯ ಪ್ರಶ್ನೆ ಆಗಿದೆ. ಈ ನಿಟ್ಟಿನಲ್ಲಿ ಅನಿವಾರ್ಯವಾಗಿ ಇದನ್ನು ಜೆಡಿಎಸ್ಗೆ ಬಿಟ್ಟುಕೊಡಿ ಎನ್ನುವಂತಹ ಬೇಡಿಕೆಯನ್ನು ಇಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಬೇಕಾದಂತಹ ತಯಾರಿಯನ್ನು ಕೂಡ ಈಗಾಗಲೇ HD Kumaraswamy ದೆಹಲಿಯಲ್ಲಿ ಕುತ್ಕೊಂಡು ಮಾಡ್ತಾ ಇದ್ದಾರೆ. ಹಾಗಾದರೆ ಅನಸೂಯ ಅವರನ್ನು ಇಲ್ಲಿ ಕಣಕ್ಕಿಳಿಸೋದಕ್ಕೆ ಕಾರಣ ಏನು ಅಂತ ಹೇಳಿ ಕೇಳಿದ್ರೆ, ಒಂದು, ಈಗಾಗಲೇ ಡಾಕ್ಟರ್ CN Manjunath ಅವರು ಸಂಸದರಾಗಿದ್ದಾರೆ ಮತ್ತು ಈ ಹಾಸ್ಪಿಟಾಲಿಟಿಯ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಜನರಿಗೆ ತುಂಬ ಹತ್ತಿರವಾಗಿದ್ದಾರೆ. ಜೊತೆಗೆ ಗೆಲುವು ಅನ್ನೋದು ತುಂಬ ಆಯಾಸದಾಯಕ ಅಲ್ಲ ಇವರಿಗೆ ಅನ್ನೋದು ಒಂದು ಸ್ಪಷ್ಟವಾಗಿ ಗೊತ್ತಾಗ್ತಿರುವಂಥ ವಿಚಾರ. ಇನ್ನು ಒಂದು ಸಹಜವಾದಂಥ ಭರವಸೆ ಇರ್ತದೆ, ಇವರಿಗೆ ನಾವು ಓಟ್ ಹಾಕೋದ್ರಿಂದ ನಮಗೇನಾದರೂ ರಿಟರ್ನ್ ಸಿಗುತ್ತೆ ಇವರಿಂದ ಅನ್ನುವಂಥ ಒಂದು ನಿರೀಕ್ಷೆ ಇರ್ತದೆ. ಹಾಗೆಯೇ ಈಗ ಅನಸೂಯ ಅವರನ್ನು ಆಯ್ಕೆ ಮಾಡೋದ್ರ ಮೂಲಕ ಸಹಜವಾಗಿ DK ಶಿವಕುಮಾರ್ನ ಕಟ್ಟಿ ಹಾಕಿದಂತೆಯೂ ಕೂಡ ಆಗಿತ್ತು. ಜೊತೆಗೆ ಡಾಕ್ಟರ್ CN Manjunath ಅವರನ್ನ ಗೆಲ್ಲಿಸಿದ ರೀತಿ ಇವರನ್ನು ಕೂಡ ಗೆಲ್ಲಿಸ್ತಾರೆ ಅನ್ನುವಂಥ ಲೆಕ್ಕಾಚಾರ ಕೂಡ ಆಗುತ್ತೆ. ಬಟ್ ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಯಾಕಂತ ಹೇಳಿದ್ರೆ ಅಷ್ಟು ಈಸಿ ಅಲ್ಲ ಅನಸೂಯ ಅವರನ್ನ ಮನವೊಲಿಸ್ಬೇಕು. ಅವರು ಆ್ಯಕ್ಚುಲಿ ಡಾಕ್ಟರ್ CN Manjunath ಅವರು ಚುನಾವಣೆಗೆ ಸ್ಪರ್ಧೆ ಮಾಡದೆ ಅವರಿಗೆ ಸ್ವಲ್ಪ ಇಷ್ಟ ಇರಲಿಲ್ಲ ಅನ್ನೋಂಥ ಮಾತನ್ನು ಅವರೇ ಹೇಳ್ತಾರೆ. ಇನ್ನು ಇವರು ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಒಪ್ಪಿಗೆಯನ್ನು ಕೊಡ್ತಾರೆ. ದೇವೇಗೌಡರು ಹೇಳಬೇಕು, ದೇವೇಗೌಡರು ಹೇಳಿ ಮೋದಿ ಏನಾದರೂ ಹೇಳಿದ್ರು ಅಂದರೆ ಬಹುಶಃ ಕೇಳ್ಬೋದು, ಅದು ಬಿಟ್ಟು ಬೇರೆ ಯಾರು ಹೇಳಿದ್ರು ಕೂಡ ಕೇಳಲಿಕ್ಕಿಲ್ಲ. ಹಾಗೇನೆ ಸೋತ್ರು ಕೂಡ ಅದು ದೊಡ್ಡ ಮುಖಭಂಗ ಅಲ್ವಾ, ಆ ನಿಟ್ಟಿನಲ್ಲೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ DK ಶಿವಕುಮಾರ್ನ ಕಟ್ಟಿ ಹಾಕೋದಕ್ಕೆ ಹೇಗೆಲ್ಲ ರಣತಂತ್ರವನ್ನು ರೂಪಿಸ್ತಿದ್ದಾರೆ ಅನ್ನೋದನ್ನು ನೋಡ್ತಾ ಹೋದಾಗ ಅಚ್ಚರಿ ಆಗೋದಂತೂ ಸತ್ಯ ಅಂತಲೇ ಹೇಳ್ಬೋದು. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮತ್ತು ಚನ್ನಪಟ್ಟಣದಲ್ಲಿ ಯಾರು ಅಭ್ಯರ್ಥಿ ಆದರೆ ಬೆಟರ್ ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.